Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ಪಟ್ಟಣದ ಎಪಿಎಂಸಿಯಲ್ಲಿರುವ the Karnataka cooperative ಬ್ಯಾಂಕ್ನ ಸಭಾಭವನದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನೇತೃತ್ವದಲ್ಲಿ ಸಿಬಿ ಆಸ್ಟ್ರಿ ಫೌಂಡೇಶನ್ ಹಾಗೂ ಸಮಾಜಮುಖಿ ಸಾಹಿತ್ಯಿಕ ಸಂಘಟನೆಗಳ ಸಹಯೋಗದೊಂದಿಗೆ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ, ಸೌಲಭ್ಯ ವಿತರಣೆ ಮತ್ತು ಕೆಯುಡಬ್ಲ್ಯೂಜೆ ತಾಲೂಕು ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಅದ್ದೂರಿಯಿಂದ ನಡೆಯಿತು.
ಕೊಡ್ತೇವೆ. ಎರಡು ವರ್ಷಗಳ ಹಿಂದೆ ಬಿಜಾಪುರದಲ್ಲಿ ನಾವು ಸಮ್ಮೇಳನವನ್ನು ಹಾಕೊಂಡಿದ್ದೆವು, ಮುಖ್ಯಮಂತ್ರಿಗಳು ಬಂದಿದ್ರು. ಮೊನ್ನೆ ನಾವು ದಾವಣಗೆರೆಯಲ್ಲಿ ಸಮ್ಮೇಳನವನ್ನು ಮಾಡಿದ್ವಿ, ಅಲ್ಲೂ ಕೂಡ ಮುಖ್ಯಮಂತ್ರಿಗಳು ಬಂದಿದ್ರು. ನಮ್ಮ ಸಂಘಟನೆಯ ಕಾರ್ಯಕ್ರಮಕ್ಕೆ ಕಡ್ಡಾಯವಾಗಿ ಯಾರೇ ಇರಲಿ ಮುಖ್ಯಮಂತ್ರಿಗಳು ಅವರು ನಮ್ಮ ಪತ್ರಕರ್ತರ ಪ್ರಶಸ್ತಿಯನ್ನು ಕೊಡ್ತಾರೆ. ಸೊ ತಾಲೂಕಿನವರಿಗೂ ಕೂಡ ಆ ಮಟ್ಟಕ್ಕೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಸೀಮಿತ ಪ್ರಶಸ್ತಿಗಳು ಅಲ್ಲಿ ಇರ್ತವೆ ಅನ್ನೋ ಕಾರಣಕ್ಕಾಗಿ ನಾವು ತಾಲೂಕು ಮಟ್ಟದಲ್ಲಿ ಉತ್ತಮರನ್ನ ಆಯ್ಕೆ ಮಾಡಿ, ಹಿರಿಯರು ಮತ್ತು ಕಿರಿಯರಲ್ಲಿ ಆಯ್ಕೆ ಮಾಡಿ ಕೆ ಯು ಡಬ್ಲ್ಯೂ ಜೆ ತಾಲೂಕು ಪ್ರಶಸ್ತಿ ಅಂತ ಹೇಳಿ ಈ ವರ್ಷದಿಂದ ನಾವು ಮೊದಲು ಉತ್ತಮ ಪತ್ರಕರ್ತ ಅಂತ ಕೊಡ್ತಾ ಇದ್ದೀವಿ. ಈ ಸಾರಿ ನಮ್ಮ ಸಂಘ ಕೆ ಯು ಡಬ್ಲ್ಯೂ ಜೆ ಅದರ ಹೆಸರಿನಲ್ಲೇ ಕೊಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಸೂಚನೆ ಕೊಟ್ಟಿದ್ರಿಂದ ನಾವು ಕೆ ಯು ಡಬ್ಲ್ಯೂ ಜೆ ತಾಲೂಕು ಪ್ರಶಸ್ತಿ ಅಂತ ಹೇಳಿ ಕೊಡ್ತಾ ಇದ್ದೇವೆ. ಸೊ ಇದಿಷ್ಟು ನಮ್ಮ ಕಾರ್ಯಕ್ರಮದ ಚಿತ್ರಣ. ನಮ್ಮ ಇವತ್ತಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದರೆ.
ಶಾಸಕ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಸಿ ಎಸ್ ನಾಡಗೌಡ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರಾಜಕೀಯದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕೀಯ ಇರಬಾರದು. ಮೊದಲಿನಂತೆ ಯಾವ ರಂಗದಲ್ಲೂ ಧರ್ಮ ಉಳಿದಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು.
ಅಂತ ನಾನು ಬ್ಲೇಮ್ ಮಾಡೋದಿಲ್ಲ, ಎಲ್ಲರೂ ಕಾರಣೀಭೂತರು. ಇದಕ್ಕೆಲ್ಲೇ ಒಂದ್ ಕಡೆ ಕಡಿವಾಣ ಹಾಕ್ಬೇಕಾದ್ರೆ ಪುನಃ ಪತ್ರಿಕಾ ರಂಗದವರು ಆ ಧರ್ಮಕ್ಕೆ ಅಂಟ್ಕೊಂಡಾಗ ಎಷ್ಟೋ ತಿದ್ದಲಿಕ್ಕೆ ಸಾಧ್ಯ. ಯಾಕಂದ್ರೆ ಇದು ಕನ್ನಡಿ ಇದ್ದಂಗೆ. ಪತ್ರಿಕೆಗಳು ಹೇಗಿರ್ಬೇಕು, ಮಾಧ್ಯಮಗಳು ಹೇಗಿರ್ಬೇಕಪ್ಪ ಅಂದ್ರೆ ಒಂದು ಕನ್ನಡಿ ಇದ್ದಂಗೆ ಇರ್ಬೇಕು. It should reflect the truth. ನಮ್ಮ ಮುಖ ಕನ್ನಡ ನೋಡ್ಕೊಂಡ್ರೆ ಹೇಗೆ ಕಾಣ್ತೀವಿ ಹಾಗೆ ಅದು ಏನು ನೈಜ ಸ್ಥಿತಿಯನ್ನ ನಾವು ಬಿಂಬಿಸ್ಬೇಕು, ತೋರಿಸ್ಬೇಕು. ಅಂದಾಗ ಮಾತ್ರ ಜಾಗೃತ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ದೇಶ. ಇಲ್ಲಕ್ಕೆ ಜಾಗೃತ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ನಾವು ಜನಾಂಗನ ಒಗ್ಗೂಡಿಸ್ಬೇಕಾಗಿದೆ. ನಾವು ಸಮಾಜ ಅಂದ್ರೆ ಏನಂತೀವಿ? ಸಮಾಜ ಅಂದ್ರೆ ಎಲ್ಲರ ಸಮೂಹವನ್ನ ಸೇರ್ಕೊಂಡಾಗ ಮಾತ್ರ ಅದು ಸಮುದಾಯ, ಅದು ಒಂದು ಸಮಾಜ. ಆದ್ರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಸಮಾಜವನ್ನು ಒಡಿತಕ್ಕಂಥ ಘಾತಕ ಶಕ್ತಿಗಳು ಏನಿದಾವೆ ಅದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ, ಯಾರು ಮಾತಾಡೋದು. ನಾವು ಎಲ್ಲಿವರೆಗೂ ಈ ದೇಶವನ್ನ ಈ ರೀತಿಯಾಗಿ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ? ಅದರಲ್ಲಿ ಜಾತಿ ಉಪಜಾತಿಗಳು, ಜಾತಿ ಉಪಜಾತಿಗಳು ಏನಾರ ಅಂದ್ರೆ ಹೋಗಿ ಜಾತಿಗೆ ಹಚ್ಚು, ಬೇರೆ ಏನು ಕೆಲಸ ಇಲ್ಲ. ಕಳವು ಮಾಡೋದನಿಗೂ ರಕ್ಷಣೆ ಮಾಡಬೇಕು, ಮರ್ಡರ್ ಮಾಡೋದನಿಗೂ ರಕ್ಷಣೆ ಮಾಡಬೇಕು, ಮತ್ತೊಬ್ಬ ಇದ್ರು ರಕ್ಷಣೆ ಮಾಡಬೇಕು. ಯಾಕೆ? ಅವನ ಜಾತಿ. ಮೊದಲು ಧರ್ಮ ಅನ್ನೋದಿತ್ತು. ನಾನು ಚಿಕ್ಕವಿದ್ದಾಗ ಧರ್ಮ ಅನ್ನೋದಿತ್ತು. ನಾ ಬಹಳ ಸಲ ಉದಾಹರಣೆ ಕೊಟ್ಟು ಹೇಳಿದ್ದೀನಿ ಈ ಮಾತು.
ನಂತರ ಕಾಂಗ್ರೆಸ್ ಪಕ್ಷದ ಮುಖಂಡ ಗುತ್ತಿಗೆದಾರ ಸಿಬಿ ಅಸ್ಕಿ ಮಾತನಾಡಿ, ಪತ್ರಿಕಾ ರಂಗ ನಾಲ್ಕನೇ ಅಂಗವೆಂದು ನಾವು ಹೇಳ್ತೇವೆ. ಅವರಿಗೆ ಜೀವನದ ಭದ್ರತೆ ಇಲ್ಲ. ಅವರನ್ನೇ ನಂಬಿ ಅವರು ಕುಟುಂಬ, ಮಕ್ಕಳು ಇದ್ದಾರೆ. ಪತ್ರಕರ್ತರು ತಮ್ಮ ಜೀವನದ ಹಂಗನ್ನ ತೊರೆದು ಕೆಲಸ ಮಾಡ್ತಾರೆ. ಅಸ್ಕಿ ಫೌಂಡೇಶನ್ ವತಿಯಿಂದ ಎಲ್ಲಾ ಪತ್ರಿಕಾ ವರದಿಗಾರರಿಗೆ ಮತ್ತು ವಿತರಕರಿಗೆ ಅಪಘಾತ ವಿಮೆ ಮಾಡಿಸಿ ಒಂದು ವರ್ಷದ ಹಣ ತುಂಬುವುದಾಗಿ ಘೋಷಣೆಯನ್ನ ಮಾಡಿದ್ರು.
ಆ ಒಂದು ಕುಟುಂಬಕ್ಕೆ ಅವರ ಅವಲಂಬಿತ ಪತ್ರಕರ್ತರ ಅವಲಂಬಿತ ಮಕ್ಕಳಿರ್ಬೋದು, ಅವರ ಒಂದು ಹೆಂಡತಿ ಇರ್ಬೋದು, ಹಿಂಗ ಏನಾದ್ರೂ ಸಮಸ್ಯೆ ಆದಲ್ಲಿ ಆ ಒಂದು ಹತ್ತು ಲಕ್ಷ ರೂಪಾಯಿ ಬರುವಂತ ಕೆಲಸ ಇದೇನು ಯಾವುದೇ ಇದಕ್ಕೆ ಮೆಡಿಕಲ್ ಇಲ್ಲ, ವೈದ್ಯಕೀಯ ಇಲ್ಲ, ಏನಿಲ್ಲ. ಅವತ್ತು ಈ ಜನಸಾಮಾನ್ಯರು ಇದನ್ನ ಒಟ್ಟು ಮಾಡ್ಬೋದು. ಆದ್ರ ನಮ್ಮದೇನು ಫೌಂಡೇಶನ್ ವತಿಯಿಂದ ಏನದ ಈ ಒಂದು ಹತ್ತು ಲಕ್ಷ ರೂಪಾಯಿ ಅಪಘಾತ ಪರಿಹಾರ ವಿಮೆ ನಿಧಿಗೆ ಒಂದು ಕಂತ ನಾನು ತುಂಬಿಕೊಡ್ತೀನಿ. ದಯವಿಟ್ಟು ಅದನ್ನ ತಾವು ಮುಂದುವರಿಸ್ಕೊಂಡು ಹೋದ್ರೆ ನಾವು ಮಾಡಿದಕ್ಕೂ ಒಂದು ಸ್ವಾರ್ಥ ಆಗ್ತದಂತ ಎಲ್ಲಾ ಮಾಧ್ಯಮ ಸ್ನೇಹಿತರು ನಾನು ಕಳಕಳಿ ವಿನಂತಿ ಮಾಡಿಕೊಂಡು, ಅದು ಅದು ಆಗಿ ಸಹಿತ ಸಾಕಷ್ಟು ನಮ್ಮ ಸತೀಶ್ ಅಣ್ಣವ್ರ, ರಾಜು ಅಣ್ಣವ್ರ ಇಂಥ ಹಲವಾರು ನಮ್ಗೆಲ್ಲ ಮಾರ್ಗದರ್ಶನ ಮಾಡ್ತಿರ್ತಾರ. ಅಂತವ್ರು ಯಾರಾದ್ರೂ ಸಹಿತ ಆ ಮಾಡಿದ್ರು ಸಹಿತ ನಿಮ್ಗೆ ಒಂದ್ ವರ್ಷ ಈಗ ನಾ ಚಾಲನೆ ಮಾಡಿ ಕೊಟ್ಟಾಗ ಮುಂದಿನ ವರ್ಷ ನೀವೇ, ಯಾಕಂದ್ರೆ ಇವತ್ತು ದಿನ ಎಲ್ಲೇ ಹೋಗಿ ಆ ನೂರಿಂದ ಐನೂರು ರೂಪಾಯಿ ಖರ್ಚು ಮಾಡಿಕೊಳ್ಳುವಂತ ಇವತ್ತು ಪರಿಸ್ಥಿತಿ ನಮಗೂ ನಿಮ್ಗೆಲ್ಲ ಗೊತ್ತದ. ಆದ್ರೆ ದಯವಿಟ್ಟು ಅದೊಂದು ಬ್ಯಾಂಕ್ನಾಗ ಆಟೋಮೆಟಿಕ್ ಲಿಂಕ್ ಮಾಡ್ತಾರೆ. ನೀವು ಅಕೌಂಟ್ನಾಗ ಒಂದು ಐನೂರು ರೂಪಾಯಿ ಬ್ಯಾಲೆನ್ಸ್ ಇಟ್ಬಿಟ್ರೆ ಆಟೋಮೆಟಿಕ್ ಡೆಬಿಟ್ ಮಾಡಿಬಿಡ್ತಾರೆ. ಆ ತಾರೀಕಿಗೆ ಅದು ತಾನೇ ತಗೊಂಡ್ಬಿಡ್ತದ. ಅದಕ್ಕ ಇದನ್ನ ಸರ್ಕಾರದಿಂದಲೂ ಜಾರಿ ಮಾಡ್ಬೇಕಂತ ಹೇಳ್ಕೊಂಡು ಈ ಒಂದು ಮಾಧ್ಯಮದ ಸ್ನೇಹಿತರು ಈ ಒಂದು ವೇದಿಕೆಯ ಮೇಲೆ ನಾನು ಮಾನ್ಯ ಮುಖ್ಯಮಂತ್ರಿ ನಮ್ಮ ಫೌಂಡೇಶನ್ ಒಂದು ಪತ್ರ ಬರೀತೀವಿ, ಮಾನ್ಯ ಶಾಸಕರಿಗೆ ನಮ್ಮ ಅಸೋಸಿಯೇಷನ್ ನಮ್ಮ ಫೌಂಡೇಶನ್ ಪತ್ರ ಕೊಟ್ಟು ಇದನ್ನ ಸರ್ಕಾರದ ವತಿಯಿಂದಲೇ ಜಿಲ್ಲಾ ಹೊರತು ವಾರ್ತಾ ಮತ್ತು ಅಧಿಕಾರಿಗಳ ಒಂದು ಮುಖಾಂತರ ಮಾಡಿದಲ್ಲಿ ಮತ್ತಷ್ಟು ಪ್ರತಿಯೊಬ್ಬ ಪತ್ರಕರ್ತರಿಗೆ ರಾಜ್ಯಾದ್ಯಂತ ಒಂದು ದೊಡ್ಡ ಅನುಕೂಲ ಆಗ್ತದೆ ಅಂತ ಭಾವಿಸಿ, ಆದ್ರೆ ವಿಶೇಷವಾಗಿ ನಮ್ಮ ಮುದ್ದೇಬಿಹಾಳ ತಾಳಿಕೋಟೆ ಮತ್ತು ನಾಲತವಾಡ ಈ ಏನು ಪತ್ರಿಕಾ ಮಾಧ್ಯಮ ಮತ್ತು ವಿತರಕರಿಗೆ ಅದ ಎಷ್ಟೇ ಇವತ್ತು ಐನೂರು ಜನ ಆದ್ರೂ ಸಹಿತ ನಾವು ಮಾಡಿಕೊಡೋ ಸಿದ್ಧ ಇದೀನಿ. ಒಂದು ಆ ಒಡ್ಡೋಡಿಗೆ ಸಾಹೇಬರು ದಯವಿಟ್ಟು ಇದನ್ನ ಎಲ್ಲರೂ ಪದಾಧಿಕಾರಿಗಳು ಇದನ್ನ ನೇತೃತ್ವ ತಗೊಂಡು ನೀವ್ ಏನ್ ಅಂದ್ರೆ ನಾವು ಕರ್ನಾಟಕ ಬ್ಯಾಂಕ್ನಾಗ ನೀವು ಅಕೌಂಟ್ ಹೊಂದಿದ್ರೆ ಸಾಕು, ಇಲ್ಲ ಕರ್ನಾಟಕ ಬ್ಯಾಂಕ್ ಅಕೌಂಟ್ ಇಲ್ಲ ಅಂದ್ರೂ ಸಹಿತ ಆ, ಅಂಚೆ ಕಚೇರಿ ಉಳಿತಾಯ ಯೋಜನೆ ಅದ, ಅಲ್ಲಿ ಮಾಡಿದ್ರು ಸಾಕು, ಅಮೌಂಟ್ ನಾವು ಕಟ್ಟಾಕ್ ಸಿಗ್ತಿದ್ವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳುತ್ತಾ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಕುಂಟೋಜಿ ಹಿರೇಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಪತ್ರಕರ್ತರು ಬರೆಯುವುದರ ಜೊತೆಗೆ ಓದುವುದನ್ನು ರೂಢಿಯಲ್ಲಿಟ್ಟುಕೊಳ್ಳಬೇಕು. ಅಂದಾಗ ಹರಿತವಾದ ಲೇಖನ ಬರಲು ಸಾಧ್ಯ. ಪತ್ರಿಕೆಗಳು ಶೋಷಿತರ ಕೆಳವರ್ಗದವರ ಧ್ವನಿಯಾಗಬೇಕು. ಪತ್ರಿಕಾ ಧರ್ಮ ಪವಿತ್ರವಾದದ್ದು, ಅದರ ಘನತೆಯನ್ನ ಹಾಳು ಮಾಡಬಾರದು. ತಮಗೆಲ್ಲರಿಗೂ ಭಗವಂತ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳಿ ಆಶೀರ್ವದಿಸಿದರು.
ಆಗಲಾರ. ಪತ್ರಕರ್ತ ಮೊದಲಿಗೆ ಆದ ಅಂದ್ರೆ ಬರಿಲಿಕ್ಕೆನೆ ಪ್ರಾರಂಭ ಮಾಡ್ತಾನ ಅವನು. ಅವನು ಮೊದಲಿಗೆ ಬರಿಲಿಕ್ಕೆ ಪ್ರಾರಂಭ ಮಾಡಬಾರದು, ಓದ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಓದು, ಸತತ ಅಧ್ಯಯನ ಆತನನ್ನ ಹೊಸ ಬೆಳಕು ಮಾಡ್ತದೆ, ಹೊಸ ಹೊಳಪನ್ನ ನಿರ್ಮಾಣ ಮಾಡ್ತದೆ. ನಾವು ಓದದೆ ಒಮ್ಮೆ ಬರ್ಲಿಕ್ಕೆ ಪ್ರಾರಂಭ ಮಾಡ್ತೀವಲ್ಲ, ಅವಾಗ ಏನಾಗ್ತದಂದ್ರ ಯಾರಾದ್ರೂ ಏನಾದ್ರೂ ತಪ್ಪು ಮಾಡಿದ್ರ ಮೊದಲು ಬರೆದು ಒಗೆದು ಬಿಡ್ತೀವಿ ನಾವು. ಅದರ ಪೂರ್ವಪರ ವಿಚಾರ ಮಾಡಂಗಿಲ್ಲ ನಾವೆಲ್ಲ. ಒಬ್ಬ ಪತ್ರಕರ್ತನಾಗಬೇಕು ಅಂದ್ರೆ ಮೊದಲಿಗೆ ಯಾರಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೊಂದು ಫೋನ್ ಮಾಡಬೇಕು. ಫೋನ್ ಮಾಡಿ ಹೇಳ್ಬೇಕು, ನೀವು ಇಂಥದ್ದೊಂದು ತಪ್ಪು ಮಾಡಿದ್ದೀರಿ, ತಿದ್ಕೊಳ್ರಿ ಅಂತ. ಈ ಕಲಿಯುಗದಲ್ಲಿ ಹೆಂಗಾಗ್ಬಿಟ್ಟದಂದ್ರ, ಸುದ್ದಿ ಇವತ್ ಯಾರಾದ್ರೂ ತಪ್ಪು ಮಾಡ್ಲಿ ಬಿಡ್ಲಿ, ದೌಡ್ ಮಾಡಿ ಬರೆದು ಬಿಡ್ತಾರೆ. ನೀವು ದೌಡ್ ಮಾಡಿ ಬರೆದು ಬಿಟ್ರಿ ಅಂದ್ರೆ ಅದ್ರ ಪರಿಣಾಮ ಏನಕ್ಕಪ್ಪದಂದ್ರ, ಅವ ಬರ್ಸ್ಕೊಂಡವ ಏನದನಲ್ಲ ಬಂಡ ಆಗ್ಬಿಡ್ತಾನ. ದೌಡ್ ಮಾಡಿ ಬಂಡ ಆಗಿಬಿಟ್ಟ, ತೊಗಲು ದಪ್ಪ ಮಾಡ್ಕೊಂಡ್ಬಿಟ್ಟ ಅಂದ್ರೆ ನೀವಿನ್ನ ಹತ್ತು ಬರೀರಿ, ಅವ ತಲೆನೇ ಕೆಡಿಸ್ಕೊಳಂಗಿಲ್ಲ. ಸಾಧ್ಯವಾದಷ್ಟು ಪತ್ರಕರ್ತರು ಈ ಮಠ ಮತ್ತು ಶಿಕ್ಷಣ ಸಂಸ್ಥೆಯ ಹಾಗೆ ಹೆಂಗ ತಿದ್ದಿ ಶಿಕ್ಷಣವಂತರನ್ನಾಗಿ ಮಾಡ್ತೇವೆ, ಪತ್ರಿಕೋದ್ಯಮಗಳು ಕೂಡ ಆ ತಪ್ಪು ಮಾಡಿದವರಿಗೆ ಅವಕಾಶವನ್ನ ಕೊಟ್ಟು ಅವರನ್ನೂ ಕೂಡ ಸುಂದರವಾದ ಮೂರ್ತಿಯನ್ನಾಗಿ ಮಾಡುವ ಕೆಲಸ ಪತ್ರಕರ್ತರ ಮೇಲೆ ಇದೊಂದು ಗುರುತರವಾದ ಜವಾಬ್ದಾರಿ ಇದೆ ಅನ್ನೋದು ಮರಿಬೇಡ್ರಿ. ಅವರನ್ನ ಬಂಡರನ್ನಾಗಿ ನೀವು ಮಾಡಿದ್ರಿ ಅಂದ್ರೆ ನಾಳೆ ಎಂದೂ ಪತ್ರಕರ್ತರಿಗೆ ಅವ್ರಿಗೆ ಹೆದರಂಗಿಲ್ಲ. ವರದಿಗಾರಿಕೆ ಉತ್ತಮವಾದ ವರದಿಯನ್ನ ಮಾಡಿದಾಗ ಮಾತ್ರ ವರದಿಗಾರಿಕೆಗೆ ಒಂದು ಬೆಲೆ ಬರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸಂಪಾದಕರಾದ ಪುಂಡಲೀಕ ಮುರಾಳ, ಪತ್ರಕರ್ತರಾದ ಅಲ್ಲಾಭಕ್ಷ ನಿಡಗುಂದಿ, ಗುರುನಾಥ ಕತ್ತಿ, ಸಿದ್ದು ಚಲವಾದಿ, ಬಂದೇನವಾಜ ಕುಮಸಿ, ಕಾಶಿನಾಥ ಬಿರಾದರ, ರಾಜಶೇಖರ್ ಸಜ್ಜನ, ಬಸವರಾಜ್ ಹುಲಗಣ್ಣಿ, ಚೇತನ ಶಿವಶಿಂಪಿ, ಮಕ್ಸುಲ್ ಬೆನ್ನಟ್ಟಿ, ನುರೇನಬಿ ನದಾಫ ಅವರಿಗೆ ವಾರ್ಷಿಕ ಕೆಯುಡಬ್ಲ್ಯೂಜೆ ತಾಲೂಕು ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸಲಾಯಿತು.
ನಂತರ ವಾಣಿಜ್ಯ ರತ್ನ ಪ್ರಶಸ್ತಿ ಪಡೆದ ಉದ್ಯಮಿ ಶರಣು ಸಜ್ಜನ, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ವೆಂಕನಗೌಡ ಪಾಟೀಲ್, ಕಸಪಾ ಅಧ್ಯಕ್ಷ ಕಾಮರಾಜ ಬಿರಾದರ, ಪ್ರಧಾನ ವ್ಯವಸ್ಥಾಪಕ ಪದೋನ್ನತಿ ಹೊಂದಿದ ಮಲ್ಲಿಕಾರ್ಜುನ ಬಿದರಕುಂದಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ, ಢವಳಗಿ, ರಕ್ಕಸಗಿ, ತಂಗಡಗಿ, ಹಿರೇಮುರಾಳ, ಬಸರಕೋಡ ಭಾಗದಲ್ಲಿ ಪತ್ರಿಕೆಗಳನ್ನು ಮನೆ ಮನೆಗೆ ಹಂಚುವ ಹುಡುಗರಿಗೆ ಬಟ್ಟೆ, ನಗದು ವಿತರಿಸಲಾಯಿತು. ತಾಲೂಕಿನ ಎಲ್ಲ ಕಾಲೇಜುಗಳಲ್ಲಿ ಕಾರ್ಯನಿರತ ಪತ್ರಕರ್ತ ಸಂಘದಿಂದ ಏರ್ಪಡಿಸಿದಂತಹ ಮಾಧ್ಯಮ ಕುರಿತಾದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತಲಾ ಒಂದು ಸಾವಿರ ರೂಪಾಯಿ ನಗದು, ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. ಯುವ ಉದ್ಯಮಿ ಭರತ್ ಪಾಟೀಲ ನಡಹಳ್ಳಿ, ಪ್ರಭುರಾಜ್ ಕಲಬುರ್ಗಿ, ನಾಗೇಶ ಪಿಎನ್, ಸತೀಶ ಓಸ್ವಾಲ, ಹಾಸ್ಯ ಕಲಾವಿದ ಗೋಪಾಲ ಹೂಗಾರ, ಮಹಿಳಾ ಸಂಘದ ಸದಸ್ಯರು, ಕಾರ್ಯನಿರತ ಪತ್ರಕರ್ತ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.